ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೂ ನಮಸ್ಕಾರ. ಕಿಲಾರ್ ಕರ್ನಾಟಕ ಶಾನ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿಯೇ ಪ್ರಸಿದ್ಧಿಯನ್ನ ಪಡೆದಿರತಕ್ಕಂಥ ಸುಪ್ರಸಿದ್ಧ ವ್ಯಾಪಾರಿಗಳು ಅಶೋಕ್ ಕುರಿ, ಸಾಕಿನ್ ಹಾರೂಗೇರಿ, ತಾಲೂಕಾ ರಾಯಬಾಗ್, ಜಿಲ್ಲಾ ಬೆಳಗಾವಿಯವರ ಸಂಪೂರ್ಣ ವಿಡಿಯೋನ ನಾವು ಮಾಡ್ತಾ ಇದ್ದೀವಿ. ಯಾಕಂತಂದ್ರೆ ಈಗ ನಮ್ಗೆ ತುಂಬಾ ಕರೆಗಳು ಬರ್ತವೆ. ಅಣ್ಣ, ಒಂದ್ ಒಳ್ಳೆ ಬೀಜದ ಕರ ಇದ್ರೆ ಹೇಳಿ, ಅಣ್ಣ ಒಂದ್ ಜೊತೆ ಎತ್ತಿದ್ರೆ ಹೇಳಿ, ಅಣ್ಣ ಒಂದ್ ಜೊತೆ ಈಗ ಯಾವ್ದಾದ್ರು ಹೋರಿಗಳಿದ್ರೆ ಹೇಳಿ, ಇಲ್ಲ ನಮ್ಗೆ ಫುಲ್ ಗರಂ ಆಗಿರೋ ಹಬ್ಬಕ್ಕೆ ಯಾವ್ದಾದ್ರು ಹೋರಿ ಇದ್ರೆ ಹೇಳಿ ಅಂತ ಅಂತ ಎಲ್ಲ ಹೋರಿಗಳನ್ನ ಸಾಕಿ ಅವುಗಳನ್ನ ಕೊಂಡುಕೊಂಡು ವ್ಯಾಪಾರ ಮಾಡ್ತಿರ್ತಕ್ಕಂತ ಸುಪ್ರಸಿದ್ಧ ವ್ಯಾಪಾರಿಗಳು ಅಶೋಕ್ ಹಾರೂಗೇರಿ ಅವರ ಬಗ್ಗೆ ಇದೇ ಕಾರಣಕ್ಕಾಗಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ. ಸುಮಾರು ಹದಿನಾರನೇ ವರ್ಷದಲ್ಲಿಯೇ ವ್ಯಾಪಾರವನ್ನ ಶುರು ಮಾಡಿದ ಅಶೋಕ್ ಕುರಿ ಅವರ ವ್ಯಾಪಾರ ಜೀವನ ಹೇಗಿತ್ತು ಅನ್ನೋದನ್ನ ಅವ್ರ ಬಾಯಿಂದಾನೆ ಕೇಳ್ಕೊಂಡ್ ಬರೋಣ ಬನ್ನಿ. ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಅಶೋಕ್ ಶ್ರೀಮಂತ್ ಕುರಿ.
ಯಾವ ಊರಣ್ಣ?
ಹಾರೂಗೇರಿ. ಹಾಂ ರೀ.
ತಾಲೂಕು ರಾಯಬಾಗು, ಜಿಲ್ಲೆ.
ತಾಲೂಕು ರಾಯಬಾಗ್, ಜಿಲ್ಲಾ ಬೆಳಗಾವಿ.
ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Nine five three five nine zero six three one four.
ಅಣ್ಣ, ನೀವು ಎಷ್ಟು ವರ್ಷದಿಂದ ಈಗ ವ್ಯಾಪಾರ ಮಾಡ್ತಿದ್ರಿ? ಎಷ್ಟನೇ ವಯಸ್ಸಿಗೆ ಸ್ಟಾರ್ಟ್ ಮಾಡಿದ್ರಿ?
ನಾವು ಒಂದು ಹದಿನೈದು ವರ್ಷ ಇದ್ದಾಗ ಸಣ್ಣಂಗೆ ವ್ಯಾಪಾರ ಚಾಲೂ ಮಾಡಿದ್ದೀವಿ ರೀ. ಈಗ ಒಂದು ಹದಿನೆಂಟು ಹಿಡಿದು ಇಪ್ಪತ್ತು ವರ್ಷ ಆತ್ ಹೆಚ್ಚಕಮ್ಮ ಚಾಲೂ ಐತ್ರಿ ವ್ಯಾಪಾರ.
ಯಾವ ರೀತಿ ದನಗಳನ್ನ ತರ್ತೀರ?
ನಾವು ಸಣ್ಣ ಕರ ಇದ್ದಾಗಾರ ಅದನ್ನ ಜಾತಿವಂತ ಕಿಲಾರಿ ಮುಂದೆ ಬೀಜ ಹೋಗುವಂಥದ ತಗೋತೀವ್ರಿ.
ಹ್ಮ್.
ಯಾರ ಕಡೆ ಮತ್ತೆ ಬೇರೆ ಹೋದ್ರೆ ಅದು ಗೂಳಿನೇ ಆಗ್ಬೇಕ್ರಿ, ಆಕಳ ಮ್ಯಾಗ ಬಿಡಾಕ್ರಿ. ಜಾತಿವಂತ ಕಿಲಾರಿ ಇದ್ದದ ನೋಡಿ ಹುಡುಕ್ಯಾಡಿ ತಗೋತೀವಿ.
ಹಾ, ಅಂದ್ರೆ ಸಣ್ಣ ಕರುಗಳು ಮಾತ್ರ ತಗೋಲ್ಲ?
ಸಣ್ಣಗುನ್ ತಗೋತೀವ್ರಿ, ಎಡ್ಡಲ್ಲಿ ತಗೋತೇವು, ಎತ್ತನು ತಗೋತೀವಿ, ಆರಲ್ಲಿ ಇರ್ಲಿ ನಾಲ್ಕಲ್ಲಿ ಒಟ್ಟು ಚಲೋ ಯಾವ ಜಾತಿವಂತ ಅನಸ್ತೈತಿ ಅದನ್ನ ತಗೋತೀವ್ರಿ. ಎಟ್ಟು ಬಿ ದೊಡ್ಡದ ಹೋರ್ಲಿ ಸಣ್ಣ ಕರಲ್ಲಿ ಜಾತಿ ಪ್ಯೂರ್ ಇದ್ದಿದ್ರೆ ತಗೋತೀವ್ರಿ, ಜವರಿ ತಗೊಂಡ್ರಿ.
ಈಗ ನಿಮ್ ಕಡೆ ತಗೊಂಡಿದ್ದ ಈಗ ಹೆಸರು ಮಾಡಿರ್ತಕ್ಕಲ್ಲಿ ಯಾವ ಯಾವ ದನ?
ತಿಕ್ಕೊಂಡಿ ರಾಜ್ಯಾಗ ಸಿರ್ಸು ಕಾಕ ಕೊಟ್ಟಿವಿ, ಅದ ಹೆಸರು ಮಾಡ್ತ್ರಿ. ದುಳ್ಕೇಡಿ ಸುರೇಶ್ ಗೌಡ್ರಿಗೆ ಒಂದ್ ಕೊಟ್ಟಿವ್ರಿ. ಮತ್ ಪಡ್ತಾರವಡಿ ಬವ ಒಂದ್ ಹೋದ್ರಿ. ತಿಕ್ಕೊಂಡ್ ರಾಜನ ಮಗ ಒಂದ್ ಇತ್ರಿ, ಅದು ಬಿ ಮಾರಿತ್ರಿ. ಮತ್ತೆ ಎಲ್ಲಾ ಎಲ್ಲಾ ಕಡೆ ಗೂಳಿ ಕೊಟ್ಟದ ಹೊರಗೊಳ್ದಾವ್ರಿ.
ಈಗ ರೇಸಿಗೆ ಎಲ್ಲಿ ಹೋಗಿಯಾ?
ರೇಸ್ಗಿ ರಂಜನ್ಗಾವ್ ಸರ್ಪಂಚ್ ಆದಾಗ ಒಂದ್ ಕೊಟ್ಟೇನ್ರಿ, ಓಡಾತ್ರಿ. ಪುಣಾಕ್ ಒಂದ್ ಎರಡ್ ಮೂರ್ ಕೊಟ್ಟೇನ್ರಿ, ಓಡಾತ್ರಿ. ಮತ್ತ್ ಹೆಚ್ಚ ಆಕಳ ಮ್ಯಾಗ ಹೆಚ್ಚ ಬಾಳ ಅದಾವ್ರಿ.
ಅಂದ್ರೆ ಬೀಜದ
ಬೀಜದ ಹೋರಿ ಎಲ್ಲಾ ಕಡೆ ಅದಾವ್ರಿ. ಕರ್ನಾಟಕ ಮಹಾರಾಷ್ಟ್ರ ಎಲ್ಲಾ ಕಡೆ ಕೊಟ್ಟೇನ್ರಿ.
ಈಗ ದೂರ ಅಂದ್ರೆ ಎಲ್ಲಿ ತನಕ ಹೋಗಿಲ್ಲ?
ಪುಣಾ ಈ ಕಡೆ ಸೊಲ್ಲಾಪುರ ರೀ, ಈ ಕಡೆ ಬೆಳಗಾವ್ ಧಾರವಾಡ ರೀ, ಈ ಕಡೆ ಬಾಗಲಕೋಟೆ, ಹಿಂಗೆಲ್ಲ ಎಲ್ಲಿ ಹೋರಿ ಬೌಂಡ್ರಿ ಮುಗಿತೈತಿ ಅಲ್ಲಿ ಮಟ್ಟ ಹೋಗಿ. ಹ್ಞೂ ರೀ. ಹೋರ್ಗಳು ಎಲ್ಲಿ ಚಲೋ ತರ್ಲೆ ಅಲ್ಲಿ ಹೋಗುದ್ರಿ. ಒಟ್ಟ ತರ್ಲಾಕ್ ಹೋಗೋದು, ಮಾರಿ ಬಿಡಾಕ್ ಹೋಗುದ್ರಿ. ಚಲೋ ಇತ್ತಾರ ಅದನ್ನ ಎಟ್ ಬಿ ರೇಟ್ ಆಗ್ಲಿ ತೊಗೊಂಡ್ ಬರುದ್ರಿ. ಹ್ಮ್.
ಅಣ್ಣ, ಈಗ ತಿಕ್ಕುಂಡಿ ರಾಜ ನಿಮ್ಮ ಮನೆಯಲ್ಲಿದ್ದಾಗ ಅದ್ರ ಸ್ವಭಾವ ಎಲ್ಲ ಹೇಗೆ?
ಅದ ಬಾಳ ಶೆಣೆ ಐತ್ರಿ. ಅಂತ ಶೆಣೆ ಹೋರಿ ಎಲ್ಲಿ ನಾ ಹುಟ್ಟೋದಿಲ್ರಿ. ಹಗ್ಗ ಇಲ್ದ ಇರ್ತೈತ್ರಿ ಹೋರಿ. ಹೋರಿ ಜರ ಆರಾಮ್ ತೆಪ್ಪಿತ್ತು. ಹಗ್ಗ ಹಚ್ಚಲಾರ್ದ ಎಲ್ಲಿ ನಿಲ್ಲತಿ ಅಲ್ಲಿ ನಿಲ್ತೈತ್ರಿ, ಎಲ್ಲಿ ಕೊಂಡೈತ್ರಿ ಅಲ್ಲಿ ಕೊಂಡಿತ್ತು. ಮನುಷ್ಯ ಎಲ್ಲಿ ನಾವು ಮಾಡ್ಕೋತೀವಿ ಅಲ್ಲಿ ನಮ್ಮ ತೇಕ ಬಂದ್ ಮಾಡ್ಕೋತೈತ್ರಿ. ಅಡ್ಡ ಸಮಾಧಾನ ಐತ್ರಿ ಹೋರಿ. ಅಡ್ಡ ಶಾಣೆ ಹೋರಿ ಯಾವ ಇನ್ನು ಸಿಗ್ತಾವ ಇಲ್ಲಿ ಗೊತ್ತಿಲ್ಲ.
ಈಗ ನೀವು ಆಹಾರ ಏನೇನು ಕೊಡ್ತೀರಣ್ಣ
ಇವಕ್ರಿ ಮುಸ್ರಿ ಸದಕ್ರಿ, ಗೊಂಜಾಳ ರೀ, ಶೇಂಗಾ ಹಿಂಡಿ ಕೊಡ್ತೇವ್ರಿ.
ಮೇವು?
ಮೇವ್ರಿ ಸಜ್ಜಿ ಹುಲ್ರಿ, ವಾಡಿ ಕಣಿಕಿ, ಮತ್ತ ಜ್ವಾಳ ಮೇವ್ರಿ, ಜ್ವಾಳ ಕಣಿಕಿ, ಗೊಂಜಾಳ ಕಣಿಕಿ ರೀ, ಇದು ಹಾಕ್ತೇವ್ರಿ.
ಎಲ್ಲ ಮನೆಯವರೇ ಮಾಡೋದಾ ಅಥವಾ ಆಳುಗಳು?
ಆಳ್ ಯಾರು ಇಲ್ಲಿ, ಎಲ್ಲ ಮನ್ಯಾಗ. ಹ್ಞೂ ರೀ.
ಇನ್ನೊಮ್ಮೆ ನಿಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್.
ಅಶೋಕ್ ಶರ್ಮಂತ್ ಕೂರಿ, ಊರು ಹಾರೂಗೇರಿ ರೀ, ತಾಲೂಕ್ ರಾಯಬಾಗ್, ಜಿಲ್ಲಾ ಬೆಳಗಾವಿ ರೀ.
ಹಾ.
Mobile number nine five three five nine zero six three one four.